Hi guys, welcome back to my channel. Tushi, ನನಗೆ ಜ್ಯೂಸ್ ಕೊಡೆ ತುಷಿ. ಕೊಡವಾ?
No.
ಯಾಕೆ? ನನಗೆ ಬೇಕು, ಕೊಡು ಕೊಡು ನನಗೆ ಜ್ಯೂಸು. ಎಲ್ಲೈತೆ ಜ್ಯೂಸು?
No.
Juice ಎಲ್ಲೈತೆ?
D.
ಅಲ್ಲೈತಾ?
Ta.
ನನಗೆ ಜ್ಯೂಸ್ ಎಲ್ಲೈತೆ?
Oye.
ಒಳಗಡೆ ಐತಾ?
O.
ಒಳಗೆ ತಗೊಂಡು ಕುಡಿಬೇಕಾ ನಾನು?
O.
ಏ, ನನಗೆ ನೀನೇ ತಂದ್ಕೊಡು.
K K K K K K.
ನನಗೆ ನೀನೇ ತಂದ್ಕೊಡು ತುಷಿ. ಕೊಡ್ತೀಯಾ? ಕೊಡ್ತೀಯಾ?
Oye. Dusu oye.
ಆ
Dusu oye.
Juice ಒಳಗ?
Mini.
ನಂಗೆ ಜ್ಯೂಸು ಒಳಗೈತಾ? ತಾಂಡ್ ಕುಡಿಬೇಕಾ? ನಿಧಾನ ಚೆಲ್ಕಂತೀಯ? ಆ ಏನು ಮಾಡ್ತಾ ಇದೀಯ ನೀನು?
Ada. Ada.
ಆಟ ಆಡ್ತಿದ್ಯಾ? ನಾನು ಎಲ್ಲಿಗೆ ಹೋಗಿದ್ದೆ? ನಾನು ಎಲ್ಲಿಗೆ ಹೋಗಿದ್ದೆ ತುಷಿ? ತುಷಿ, ನಾನು ಎಲ್ಲಿಗೆ ಹೋಗಿದ್ದೆ? ಗೊಂಬೆ ನೋಡೋದು ಬಿಟ್ಟು ಹೇಳು, ನಾನು ಎಲ್ಲಿಗೆ ಹೋಗಿದ್ದೆ? ಇವಾಗ ಎಲ್ಲಿಗೆ ಹೋಗಿದ್ದೆ ಬಂಗಾರಿ ನಾನು?
Kayo. Gabi.
ಬಂಗಾರಿ ಬಾರಿ ಇಲ್ಲಿ. ನಾನು ಆಫೀಸ್ಗೆ ಹೋಗಿದ್ನ ತುಷಿ?
Apishu.
ಆಫೀಸ್ಗೆ ಹೋಗಿದ್ನಾ? ಎಲ್ಲಿಗೆ ಹೋಗಿದ್ದೆ ನಾನು?
Apishu.
ಆಫೀಸ್ಗೆ ಹೋಗಿದ್ನಾ?
Kiki apishu.
ಹಾಂ, ನಾನು ಆಫೀಸ್ಗೆ ಹೋಗಿದ್ದೆ. ಇವಾಗ ಬಂದ್ನಾ?
Kayo.
Bag ಎಲ್ಲ ನಂದು ಬ್ಯಾಗು. ಪಾಪ ಹಾಕಲ್ಲ ತುಷಿಮಾ.
Mama.
ತುಷಿಮಾ, ಏನು ಮಾಡಿದೆ ಯಾವಾಗ್ಲಿಂದ? ಬಿಡಲ್ಲ.
Kiki pate. Kiki pate.
ಪಾತ್ರೆ ಹೊಳಿಕೊಂಬರೋದಾ?
Hu.
ಹೋಗದಾ?
Hu.
ಎಲ್ಲೈತ್ ಪಾತ್ರೆ?
Pate. Oye.
ಅಡುಗೆ ಮನೇಲೈತಾ? ಆ ಎಲ್ಲೈತೆ ಪಾತ್ರೆ?
I.
ಎಲ್ಲಿ? ಅಲ್ಲಿದ್ಯಾ?
Mo taku ಪಾತೆ.
ಮೂರು ನಾಲ್ಕು ಪಾತ್ರೆ.
ನಾಲ್ಕು ಏಳು ಪಾತೆ.
ಅವು ಪಾತ್ರೆನಾ? ಓ, ಪಾತ್ರೆ ಬೆಳಕೊಂಬರವಿಲ್ಲವೇ? ಎಣ್ಣೆ ಎಣ್ಣೆ ಇದು
ಎಣ್ಣೆ.
ಇದು ಮೇಕೆ ಬೀಳಿಸ್ತೀಯಾ?
ಕಟ್ಟ.
ಅಲ್ಲೂ ಮಾರ್ಕ್ಸ್ ಕಟ್ಬಿಡ್ತಾ.
ಬಿಯು ಬಿಯು ಬಯು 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 ಮತ್ತು ಕಟ್ಟ.
ಹ್ಮ್ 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 ಅಲ್ಲೂ ಮ್ಯಾಕ್ಸ್ ಕಟ್ಬಿಡ್ತಾ ಡಾಗ್ನ. ಮ್ಯಾಕ್ಸ್ ಹೆಂಗ್ ಬಂದ್ಬಿಡ್ತಪ್ಪ? ಹೆಂಗಂತ ಬೊಗಳ್ತದದು? ಬೂ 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 ಅಂತ. ಹೆಂಗ್ ಎಗರೋದು ಮೇಲ್ಗಡೆ?
ನಾನು ಕಟ್ಟ.
ಹ್ಮ್ ನಿಂಗೂ ಕಚ್ಚಿಬಿಡ್ತಾ? ನೀನ್ ಹೆಂಗ್ ಓಡಿಸ್ತೀಯ ಅದ?
ನಾನು ಕಾಚು.
ಹೆಂಗ್ ಓಡಿಸ್ತೀಯ? ಹೆಂಗ್ ಓಡಿಸ್ತೀಯ ಅದನ್ನ?
ನಾನು ಕಾಲು ಬುಬು ಕಾಯು
ಹ್ಮ್ ಹ್ಮ್ ಬೂ ಬೂ.
ಬುಬು ಚಿಚ್ಚಿ ಮಾತು
ಹ್ಮ್ ನೀನು ಚುಚ್ಚಿ ತಿಂದು ಮ್ಯಾಕ್ಸಿಗೆ ಹಾಕ್ತಾ? ಹ್ಮ್ ಹ್ಮ್
ಬಯು.
ನೀನ್ ಮ್ಯಾಕ್ಸ್ ಹೆಂಗ್ ಓಡಿಸ್ತೆ?
ಸೊ ಗಾಯ್ಸ್, ತುಶಿಯ ತರಲೆ ಮಾತುಗಳನ್ನ ಕೇಳ್ಕೊತ ಮತ್ತೆ ಸಿಗುವ ಗಾಯ್ಸ್. ಬಾಯ್ ಬಾಯ್.